ನೆಲ್ಯಾಡಿಯ ಹೃದಯ ಭಾಗದಲ್ಲಿರುವ ಕ್ಲಾಸಿಕ್ ಹೆರಿಟೇಜ್ ಬಾರ್ and ಫ್ಯಾಮಿಲಿ ರೆಸ್ಟೋರೆಂಟ್. ನಮ್ಮಲ್ಲಿ ಎಲ್ಲ ರಾಜ್ಯಗಳ ಖಾದ್ಯಗಳು ಲಭ್ಯವಿದೆ. ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗುವ ಮುಖ್ಯ ರಸ್ತೆ ಬದಿಯಲ್ಲಿ ಉಪ್ಪಿನ ಅಂಗಡಿ ಮತ್ತು ಗುಂಡ್ಯ ಮಧ್ಯಭಾಗದ ನೆಲ್ಯಾಡಿಯಲ್ಲಿ ಮತ್ತೊಮ್ಮೆ ನವೀಕರಣಗೊಂಡು ಉತ್ತಮ ಕಾಟೇಜ್ ರೆಸ್ಟೋರೆಂಟ್ನೊಂದಿಗೆ ಶುಭಾರಂಭಗೊಂಡಿದೆ. ನಮ್ಮಲ್ಲಿ South Indian, North Indian, Chinese ಮುಂತಾದ ಹೊಸ ಹೊಸ ಬಗೆಯ ತಿಂಡಿ ತಿನಿಸುಗಳು ಲಭ್ಯವಿದೆ. ಕಪ್ಪ ಮೀನ್ ಕರಿ, ಬಿರಿಯಾನಿ, ಚಿಕನ್ ಗೀ ರೋಸ್ಟ್, ನೀರು ದೋಸೆ, ಆಪಂ, ಗುಜ್ಜೆ ಕಬಾಬ್, ಗುಜ್ಜೆ ಬಿರಿಯಾನಿ, ಬಾಳೆ ಎಲೆಯ fish tawa fry, chicken 65, Andhra chilli chicken, mutton ಕಡಿ ಪತ್ತ, ಮಟನ್ ಪಾಯ ಸೂಪ್. ಇದರೊಂದಿಗೆ ದಿನಕ್ಕೊಂದು ರೀತಿಯ ವಿಶೇಷ ಖಾದ್ಯಗಳು ಲಭ್ಯವಿರುತ್ತದೆ. ಇನ್ನು ಇದರೊಂದಿಗೆ ಜ್ಯೂಸ್ ಮತ್ತು ಮಾಕ್ಟೇಲ್ಸ್ಗಳು ಕೂಡ ಲಭ್ಯವಿದೆ. ಗ್ರಾಹಕರಿಗೆ ಕೈಗೆಟುಕುವ ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಹೈಜಿನಿಕ್ ಕ್ವಾಂಟಿಟಿ ತಿಂಡಿ ತಿನಿಸುಗಳು ಲಭ್ಯವಿರುತ್ತದೆ. ಇನ್ನು ನಮ್ಮಲ್ಲಿ ಹೋಮ್ ಡೆಲಿವರಿ, ಕ್ಯಾಟರಿಂಗ್ ಸರ್ವಿಸ್ ಕೂಡ ಲಭ್ಯವಿದೆ. ತಪ್ಪದೇ ಭೇಟಿ ನೀಡಿ ನೆಲ್ಯಾಡಿಯ ಕ್ಲಾಸಿಕ್ ಹೆರಿಟೇಜ್ ಬಾರ್ and ಫ್ಯಾಮಿಲಿ ರೆಸ್ಟೋರೆಂಟ್ and heritage caterers, Nelyadi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9353236771. ಮತ್ತೊಂದು ಸಂಖ್ಯೆ 9980305320. ತಪ್ಪದೇ ಭೇಟಿ ಕೊಡಿ ಕ್ಲಾಸಿಕ್ ಹೆರಿಟೇಜ್ ಬಾರ್ and ರೆಸ್ಟೋರೆಂಟ್.